ಇನ್ನು ಮಹಾರಾಷ್ಟ್ರದ ಕಡೆ ಹೋಗೋಣ. ಮಹಾರಾಷ್ಟ್ರದಲ್ಲಿ Yadagiri ಕಾರ್ಮಿಕರು ನೋಡಿ, ಇದೇ ದುರಂತ ಅಂತ ಅಲ್ಲಿ ಕಣ್ಣೀರಾಗ್ತಿದ್ದಾರೆ ನಮ್ಮ Yadagiri ಅವರು. Maharashtraದಲ್ಲಿ ಸಿಕ್ಕಾಕೊಂಡಿರುವಂತಹ Yadagiri ಕಾರ್ಮಿಕರವರು ರತ್ನಗಿರಿ ಜಿಲ್ಲೆಯಲ್ಲಿ ಅನ್ನ ನೀರು ಇಲ್ಲದೆ ಪರದಾಡ್ತಿದ್ದಾರೆ. ಸುರಪುರ ಶಾಸಕ ರಾಜುಗೌಡ ಅವರಿಗೆ ಕೈ ಮುಗಿದು ಬೇಡ್ಕೋತಿದ್ದಾರೆ, ನಮ್ಮನ್ನ ಸುರಪುರ ಕರ್ಸ್ಕೊಂಬಿಡಿ ಸಾಹೇಬ್ರೆ ಅಂತ ಅಳಲು ತೊಡ್ಕೋತಿದ್ದಾರೆ. ಸುರಪುರ ತಾಲೂಕಿನ ಸಿದ್ದಾಪುರ, ತೆಗ್ಗಿಹಳ್ಳಿ ಆ ಭಾಗದ ಕಾರ್ಮಿಕರವರೆಲ್ಲರೂ ಕೂಡ ಈಗಲಾದ್ರೂ ಸುರಪುರ ಶಾಸಕರು ತಿರುಗಿ ನೋಡ್ಲಿ, ಮಾನ್ಯ ಮುಖ್ಯಮಂತ್ರಿಗಳು ತಿರುಗಿ ನೋಡ್ಲಿ, ಮಾನ್ಯ ಆರೋಗ್ಯ ಸಚಿವರು, ಗೃಹ ಮಂತ್ರಿಗಳು ಎಲ್ಲರೂ ಕೂಡ ಈ ಭಾಗದಲ್ಲಿ ಆ ಎಲ್ಲ ಕಾರ್ಮಿಕರಿಗೆ ಸಹಾಯ ಹಸ್ತವನ್ನು ಚಾಚಲಿ.
ದಯವಿಟ್ಟು ಕೈ ಮುಗಿತೀವಿ, ನಮ್ಮನ್ನ ಕರ್ಕೊಂಡು ಹೋಗೋ ವ್ಯವಸ್ಥೆ ಮಾಡ್ರಿ. ನಾವು ಮಹಾರಾಷ್ಟ್ರಕ್ಕೆ ಬಂದೀವಿ, ರತ್ನಗಿರಿ ಏರಿಯಾದಾಗಿವಿ, ರತ್ನಗಿರಿಯಾಗ ಅದೀವಿ. ರತ್ನಗಿರಿಯಾಗ ಒಂದು ಏರಿಯಾ ಅದ್ರಿ MIDC ಅಂತ. ಆ MIDC ಏರಿಯಾಗ ಅದೀವ್ರಿ. ನಮ್ಗೆ ಭಾಳ ತಿಪ್ಪಲಾಗ್ಯದ. ಹೊಟ್ಟಿಗೇನು ಉಣ್ಲಕ್ಕ ಒಂದು ಕಾಳು ಮನ್ಯಾಗ ಒಂದು ಕಾಳುನು ತಿನ್ಲಕ್ಕ ನಮ್ಗೆ ಜೀವ ಭಾಳ ತ್ರಾಸ ಆಗ್ಯದ. ಹುಡುಗರು ಉಪ್ಪುಡಿ ನೋಡ್ಬೇಕಾದ್ರ ಭಾಳ ತ್ರಾಸ ಮಾಡ್ಲಕತ್ತವ.
ವಜ್ಜೈತಿ ನಮಗ್ರಿ.
ಇಲ್ಲಿ ನೋಡಿದ್ರ ಕಂಡಾಪಟ್ಟಿ
ಅದ್ರಿಂದ
8 10 ದಿನ ಆಯ್ತ್ರಿ, ನಮ್ಗ್
ಬಿಸಿಲದ,
ದಿನ ಐತ್ರಿ ನಮಗ.
ಹೊಟ್ಟಿಗ್ ಊಟ ಇಲ್ರಿ.
ಬಿಸಿಲಿಗೆ ನಮ್ಗೆ ರೂಮ್ ಇಲ್ಲ,
ನಮ್ಗ್ ಯಾರ್ ಕೊಡ್ತಾರ್ರಿ
ಏನಿಲ್ಲ, ನಮ್ಮ ಹೊಟ್ಟಿ
ಏನಿಲ್ಲ,
ನಮ್ಗ?
ಮರಿ ಕಟ್ಕೊಂಡ್ ನೀರ್ ಇಲ್ಲ.
ನಾವ್ ದುಡಿದ್ರನ ಹೊಟ್ಟಿ ಬದುಕ್ಲಕ್ರಿ, ನಾವ್ ದುಡ್ಲಿಕ್ಕ
ನಮ್ಗೆ ಭಾಳ ತ್ರಾಸ ಅದ. ನಾವು ನಮ್ಮದು
ಕರ್ಕೊಂಡ್ ಹೋಗೋ
ಬದುಕದಿಲ್ರಿ.
ಸಿದ್ದಾಪುರ ರೀ,
ವ್ಯವಸ್ಥೆ ಮಾಡ್ರಿ.
ಸಿದ್ದಾಪುರದಾರ್ರಿ ನಾವು.
ತಾಲೂಕು ಸುರಪುರ.
ನಾ ಬೇಕಾರ್ ಸಿದ್ದಾಪುರ, ಕಕ್ಕೇರಿ ಮೂರ್ನಾಲ್ಕು ಊರಾರ ಅದೀವ್ರಿ.
ನಾವಿಲ್ಲಿ ದುಡ್ದು ಹೊಟ್ಟಿ ಬದುಕಕ್ ಬಂದಾರ್ರಿ. ನಾವ್ ದುಡಿದ್ರ ನಮ್ ಹೊಟ್ಟಿ ಉಣ್ತೀವ್ರಿ,
ಇಲ್ಲಿ ದುಡ್ಲಾಕ್ ಬಂದ ಭಾಳ
ಅದೀವಿ ನಾವು.
ನಾವ್ ದುಡ್ಲಿಕ್ಕ ನಮ್ ಹೊಟ್ಟಿ ಕಾಣಲ್ರಿ.
ತ್ರಾಸನೇ ಬಿದ್ದೀವಿ. ನಮ್ಮನ್ನ ಕರ್ಕೊಂಡು ಹೋಗೋ ವ್ಯವಸ್ಥೆ ಮಾಡ್ರಿ ರಾಜುಗೌಡ್ರೆ, ಭಾಳ ಪುಣ್ಯ ಬರ್ತದೆ ನಿಮಗೆ.
ಹಾ, ಎಲ್ಲಾ ಕೊಡ್ತಾರ್ರಿ.
ಬಿಸಿಲು ಭಾಳ.
ಸಿದ್ದಾಪುರದವ್ರು ಎಲ್ಲಾರು ಏಕೈವ್ರಿ.